ಅಲ್ಲಿ ನಾವು ಮಕ್ಳಿಲ್ದವ್ರ ಮನ್ಯಾಗ ಕಿರಾಯ ಇದ್ದೆವು.
ಹ್ಮ್ ಹ್ಮ್
ಅವರು ನನ್ಗೆ ತಂದೆ ತಾಯಿಕ್ಕಿಂತಲೂ ಹೆಚ್ಚಿಗೆ ನೋಡ್ಯಾರ. ಆ ದೇವ್ರು ಅವ್ರಿಗೆ ಕಾಪಾಡ್ಲಿ.
ಹ್ಮ್.
ಎಷ್ಟು ಹೇಳಿದ್ರು ಕಡಿಮೆ ನಮ್ಮ ತಾಯಿಯವ್ರಿಗೆ. ಏನ್ ಮಾಡಿದ್ರು ಇವತ್ತು ಬಂಗಾರದಾಗ ತೂಗಿದ್ರು ಕಡಿಮೆ.
ಜನ ಏನೇನೋ ಅಂತಿದ್ರು ಸರ್, ನಾವು ಆದ್ರೆ ಬರೋ ಹೊತ್ತಿಗೆ ಏನೇನೋ ಅಂತಿದ್ರು.
ನೈಸರ್ಗಿಕವಾಗಿರ. ಹಾ ಹಾ ಹಾ.
ಆದ್ರೆ ಈ ಮಾ ಈ ಕಿವಿಲಿ ಕೇಳಿ ಈ ಕಡೆ ಬಿಟ್ಟೇನ್ರಿ, ಇದು ಕೇಳಿ ಈ ಕಡೆ ಬಿಟ್ಟು ಬರ್ತಾರಂದ್ರ ನಾನು ಬಂಗಾರ ಇದ್ದಂಗ್ರಿ ಸರ್.
ಎಸ್ ಎಸ್ ಹಾ, ಹೌದೌದು, ಹಾ, ಅದ್ಭುತ. ಹಾ.
ನನಗ ಆ ತಾಯಿ ಬರ್ತಾಳ ಅಂದ್ರ ಬಂಗಾರ ಇದ್ದಂಗ್ರಿ ಸರ್, ನಾನು ಅಡ್ತಾ ಇದ್ದಂಗ. ಆದ್ರೆ ಈಗಿನ ಹೆಣ್ಮಕ್ಳು ಐದು ತಿಂಗಳ ಗರ್ಭವತಿ ಇದ್ದ ಹೆಣ್ಮಕ್ಳು ಅರ್ಧ ಅರ್ಧ ಕಿಲೋಮೀಟರ್ ನಡಿಯಪ್ಲೇ ಇಲ್ರಿ. ಯಾರಿಗೋ ಒಬ್ರಿಗೆ ದೇವ್ರು ಆಶೀರ್ವಾದ ಕೊಟ್ಟವ್ರಿಗೆ ಆಗ್ತದ್ರಿ, ಎಲ್ಲರಿಗೂ ಡೆಲಿವರಿ ಆಗ್ತದಂಬ ಪೋಷನ್ ಬಹಳ ಕಡಿಮೆ. ಮಳಿ ಅಂದ್ರ ಮಳಿ ರೀ, ಎರಡು ಎತ್ತು ಕಟ್ಕೊಂಡು ಗಾಡಿ ತಗೊಂಡು ಬಂದ್ರಿ.
ಹ್ಮ್
ನಾವ್ ಇರು ಇವ್ ಒಂದ್ ಆಯಾ ಕರ್ಕೊಂಡ್ ಹೋದನ್ರಿ.
ಹ್ಮ್.
ರಾತ್ರಿ ಒಂದ್ ಗಂಟೆಗೆ ಹೋಗಿನ್ರಿ, ಐದು ಗಂಟೆಗೆ ಡೆಲಿವರಿ ಮಾಡೀನ್ರಿ.
ನಮಸ್ಕಾರ ರೀ ಅವ್ವ.
ನಮಸ್ಕಾರ ರೀ ಸರ್.
ಏನ್ರಿ ಹೆಸರು ನಿಮ್ದ್ರಿ?
ನನ್ನ ಹೆಸರು ಶಂಕರಮ್ಮ ರೀ.
ಶಂಕರಮ್ಮ ರೀ. ಹಾ ರೀ.
ನಮ್ಮ ತಂದೆ ತಾಯಿಯವ್ರು ಇಲ್ಲಿ ಅವ್ರೇ ರೀ.
ಹಾ ರೀ.
ನಮ್ಮ ತಂದೆ ತಾಯಿಯವ್ರು ನಾಲ್ಕು ಜನ ಅಣ್ಣ ತಮ್ಮಂದಿರು ಇದ್ದರು ರೀ.
ಹಾ ರೀ.
ಅವ್ರು ಮೊದಲು ಹುಟ್ಟಿದ ನಾನೇ ಮಗಳು ರೀ.
ಹಾ ರೀ.
ನನ್ನನ್ನು ಏಳನೇ ತರಗತಿಯವರೆಗೂ ನಮ್ಮ ತಂದೆಯವರು ಓದಿಸ್ಯಾರ.
ಅಂದ್ರೆ ನೀವು ಬಿ ಕೂಡ ಶಿಕ್ಷಣ ಆ ಟೈಮ್ನಾಗ ಪಡ್ಕೊಂಡಿದ್ದೀರಿ, ಅಷ್ಟು ವರ್ಷಗಳ ಹಿಂದಾದ್ರೂ ಕೂಡ ಪಡ್ಕೊಂಡಿದ್ದೀರಿ.
ಹ್ಞೂ ಆ ಏಳನೇ ತರಗತಿ ತನನೇ ಇತ್ತು ಅವಾಗ.
ಹಾ ಹಾ ರೀ.
ನಮ್ಮೂರು ಯಾಪ್ ಸೌಕರ್ ಅಂತಿದ್ರಿ, ಅಮೃತಪ್ಪ ಮಾಸ್ಟರ್ ತಂದೆಯವರು.
ಹಾ ರೀ. ಹಾ ರೀ.
ಅವ್ರು ಚೇರ್ಮನ್ ಇದ್ದರು.
ಹಾ
ಅವ್ರು ಚೇರ್ಮನ್ ಇದ್ದು ನಮ್ಮ ಮನೆಗೆ ಬಂದು ನಮ್ಮ ಅಪ್ಪರಿಗೆ ಇಲ್ಲಿ ಕೂಡಿಸಿ, ನೋಡಪ್ಪ ನಿನ್ನ ಮಗಳಿಗೆ ಟೀಚರ್ ನೌಕರಿ ಕೊಡ್ತೀವಿ, ಮತ್ತಂದ್ರ ನಿನ್ನ ಮಗಳಿಗೆ ಮಾತ್ರ ಹೆಸರು ಬರ್ಕೊಂಡು ಹೋಗ್ತೀವಿ ಅಂದ್ ಶಂಕರಪ್ಪ ಅಂದರು.
ಹಾ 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 ಹಾ
ನಮ್ಮ ತಂದೆಯವ್ರು ಅಂದರು, ಸರ್ ಬ್ಯಾಡ್ರಿ, ನಾವು ಸುಮ್ಮ ಮನ್ಯಾಗ ನಮ್ಗ ಬರಲ್ಲ ಅಭ್ಯಾಸ ಅಂತೇಳಿ ಮಗಳಿಗೆ ಓದಿಸೀವ್ರಿ.
ಹಾ ಹಾ ರೀ.
ನಮ್ಮ ಮನೆ ತಂದಾಗ ಯಾರೋ ನೌಕರಿ ಮಾಡ್ತಾರ್ರಿ ಸ್ವಲ್ಪ.
ಹಾ
ಏ ಇಲ್ಲ, ಈ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಇರ್ತದ, ಮುಂದೆ ಎಪ್ಪತ್ತು ಮಕ್ಕಳು ಪಗಾರ ಇರ್ತದ ನಿನ್ನ ಮಗಳಿಗೆ ಎಪ್ಪತ್ತು ಎಂಬತ್ತು ಆಗ್ತದ ಅಂತಂದ್ರು.
ಹಾ ಹಾ ಹಾ.
ಏನಾದ್ರೂ ಬ್ಯಾಡ್ರಿ ಸರ್.
ಈಗ ನಿಮಗಾರೆ ಮಾಡ್ಬೇಕು ಅನ್ಸಿರ್ಬೇಕಲ್ಲ ಮತ್ತ ನೌಕರಿ?
ಸರ್ ಆ ವೇಳ್ಯಾಕ ದೊಡ್ಡವ್ರ ಮಾತಿನ ಮ್ಯಾಗಿಂದ ಮೀರಪ್ಲೆ ಇದ್ದಿದ್ದಿಲ್ರಿ ನಾವು.
ಹ್ಮ್ ಹ್ಮ್ ಹಾ
ಅವಾಗ ದೊಡ್ಡವ್ರ ಮಾತಿನ ಮ್ಯಾಗಿಂದ ಮೀರಪ್ಪ ಇದ್ದಿದ್ದಿಲ್ರಿ ಸರ್.
ಹೌದ್ ಹೌದ್ರಿ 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 ಹಾ.
ಇದು ನಾನು ಹೇಳೋದು ಎಪ್ಪತ್ತು ವರ್ಷದ ಮಾತು ಹೇಳತ್ತೀನಿ.
ಎಪ್ಪತ್ತು ವರ್ಷ. ಈಗ ನಿಮ್ ವಯಸ್ಸು ಎಷ್ಟ್ರವ ಮತ್ತೆ ಇವಾಗ?
ನನಗೆ ಎರಡು ಕಮ್ಮ ಐಸಿ ಅವ ರೀ ಸರ್.
ಎರಡು ಕಮ್ಮ ಐಸಿ ಅವರಿ.
ಹ್ಞೂ.
ಹ್ಮ್. ಮತ್ತೆ ಈ ಹೆರಿಗೆ ವಿಚಾರಕ್ಕೆ ಹೆಂಗ್ ಬಂತ್ರಿ ನಿಮಗೆ ಹೆರಿಗೆ ಮಾಡಿಸ್ಬೇಕು?
ಯಾ ಹ್ಯಾಂಗೆ ಬಂತಂದ್ರೆ ನನ್ಗೆ ಹದಿನೆಂಟು ವರ್ಷಕ್ಕೆ ಮದ್ವೆ ಆಯ್ತು ರೀ.
ಹಾ ಹಾ.
ಮದ್ವೆ ಆದ್ಮ್ಯಾಗ ಒಂದು ವರ್ಷಕ್ಕೆ ಬರಗಾಲ ಬಂತ್ರಿ.
ಹ್ಮ್
ಬರಗಾಲ ಬಂದದ ಮ್ಯಾಗ ನಮ್ಮ ದೊಡ್ಡ ಮಗ ಹುಟ್ಟಿದನ್ರಿ.
ಹ್ಮ್ ಹ್ಮ್
ನಮ್ಮ ಮನ್ಯಾಗ ಅವ್ರು ಏನಂದ್ರೆ ಇಲ್ಲಿರೋದು ಬೇಡ, ಬೆಂಗ್ಳೂರ್ಗೆ ಹೋಗಮ್ಮ ಅಂದ್ರು.
ಹ್ಮ್
ಬೆಂಗ್ಳೂರ್ಗೆ ಹೋಗ್ಬಿಟ್ಟೆವ್ರಿ.
ಹ್ಮ್ ಹ್ಮ್
ಬೆಂಗ್ಳೂರ್ಗೆ ಹೋದ್ಮ್ಯಾಗ ಅಲ್ಲಿ ನಾವು ಮಕ್ಳಿಲ್ದವ್ರ ಮನ್ಯಾಗ ಕಿರಾಯ ಇದ್ದೇವ್ರಿ.
ಹ್ಮ್ ಹ್ಮ್ ಹ್ಮ್
ಅವರು ನನ್ಗೆ ತಂದೆ ತಾಯಿಕ್ಕಿಂತಲೂ ಹೆಚ್ಚಿಗೆ ನೋಡ್ಯಾರ, ದೇವ್ರು ಅವ್ರಿಗೆ ಕಾಪಾಡಲಿ ಇವತ್ತು.
ಹ್ಮ್ ಹ್ಮ್
ಆದರೆ ಬಾಜು ಕೋಮಟ್ಗರ್ ಮಲ್ಲೇಶ್ವರಮ್ಮ ಅಂತ ಮೇಡಮ್ ಇದ್ದಳ್ರಿ, ಅವ್ರು ಸಾರ್ ಇದ್ರಿ, ಇಬ್ರು ಡಾಕ್ಟ್ರ್ ಇದ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಮೇಡಮ್ ಅವರು ನಮ್ಮ ಮನ್ಯಾಗ ಅವರು ಆಯುರ್ವೇದಿಕ್ ಮಾಡ್ತಿದ್ರಿ.
ಹ್ಮ್ ಹ್ಮ್
ನನಗೆ ಪ್ರತಿನಿತ್ಯ ಮೇಡಮ್ ಕರೆದು ಕೆಲಸ ಮಾಡಿಸ್ತಿಳ್ರಿ. ಏನು ಇಂಜೆಕ್ಷನ್, ಗೋಲಿ, ಔಷಧ, ಡೇ ಹೆರಿಗೆ ಮಾಡೋದು, ಪ್ರತಿಯೊಂದು ಕೆಲಸ ಮೇಡಮ್ ನನ್ಗೆ ಹೇಳ್ತಿದ್ರು ರೀ.
ಹಾ ಹಾ ಹಾ
ಅವ್ರು ಮೇಡಮ್ ಡ್ಯೂಟಿಗೆ ಹೋದ್ರೆ ಭೀ ನನಗೆ ಕೀಲಿ ನನ್ಗೆ ಕೊಟ್ಟು ಹೋಗ್ತಿದ್ರು ರೀ ಅವ್ರು.
ಹಾ ಹಾ ಹಾ.
ಕೊಟ್ಟು ಹೋಗ್ತಿದ್ರು. ಆವಾಗ ಏನು ಮಾಡಿದೆ ಸರ್ ನಾನಂದರೆ, ಇದು ನಾನು ಮಾಡ್ಕೋತ ಹೋದೆನ್ರಿ.
ಅಂದ್ರ ಅಲ್ಲೇ ನಿಮಗ್ ಪ್ರಾಕ್ಟೀಸ್ ಆಗೈತ್ರಿ, ನಿಮಗ ಚಲೋ ಪ್ರಾಕ್ಟೀಸ್ ಕೊಟ್ರ ನಿಮ್ಗೆ.
ಅಲ್ಲೇ ಒಂಬತ್ತು ವರ್ಷ ಪ್ರಾಕ್ಟೀಸ್ ಮಾಡೀನಿ ಅಲ್ಲಿ.
ಹಾ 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 ರೀ.
ಅಲ್ಲಿ ಒಂಬತ್ತು ವರ್ಷ ಆದ್ಮ್ಯಾಗ ನಮ್ಮ ತಂದೆಯವರು ಬಂದು ನಮ್ಮ ಎಷ್ಟು ದಿನ ಇಲ್ಲಿ ಇರ್ತೇಮ್ಮ, ಊರಿಗೆ ನಡಿ ಅಂತೇಳಿ ಕರ್ಕೊಂಡು ಬಂದ್ರಿ.
ಹಾ
ನಮ್ಮ ನಮ್ಮ ಬಂದು ಬಳಗ ಬಂದು ಇವರು ಮೂರು ವರ್ಷನವ್ರು ಇದ್ದರು ದೊಡ್ಡ.
ಹಾ ಹಾ. ನಿಮ್ಮ ಮಕ್ಕಳು ಎಷ್ಟ್ರಮ್ಮ?
ನಾಲ್ಕು ಜನ ಗಂಡಸು ಮಕ್ಕಳು ರೀ.
ಹಾ ರೀ.
ಒಬ್ಬವನ ಹೆಸರು ವೆಂಕಟೇಶ, ಎರಡನೇದವನ ಹೆಸರು ಸುರೇಶ, ಮೂರನೇದವ್ರ ಹೆಸರು ಸಿದ್ದಣ್ಣ, ಇವ್ರ ಹೆಸರು ಶ್ರೀನಿವಾಸ.
ಹಾ. ಹ್ಮ್ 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 ಹ್ಮ್
ಇವ್ರು ಬಂದ ಮ್ಯಾಗ ನಾ ಊರಿಗೆ ಬಂದೇವ್ರಿ. ಊರಿಗೆ ಬಂದ ಮ್ಯಾಗ ನಾ ಏನು ಮಾಡ್ದೇನ್ರಿ, ನಮ್ಮ ಮನ್ಯಾಗ ಆರಾಮಿಲ್ದಾಗ ನಾನು ನೋಡ್ಕೋತ ಬಂದನ್ರಿ. ಇಂಜೆಕ್ಷನ್, ಗೋಳಿ, ಔಷಧ ಕೊಡೋದು ಮಾಡ್ದನ್ರಿ.
ಹಾ ಹಾ
ಅಲ್ಲಿದು ಒಂದು ದಿವಸ ನಾವು ಬೀಗರು ಬಂದೆ, ನಮ್ಮ ತಂದೆಯವ್ರಿಗೆ ಆಯುರ್ವೇದಿಕ್ ಮಾಡ್ತಿದ್ರಿ.
ಹಾ
ಅವ್ರಿಗೆ ಬೇಕಾದವ್ರು ಬಂದ್ರಿ ಹಳ್ಳಿಲಿಂತ, ಕಾಟಂದೇರ್ ಹಳ್ಳಿಲಿಂತ.
ಹಾ ಹಾ
ಬಂದಾಗ ಅವರು ಡೆಲಿವರಿ ಮಾಡ್ಬೇಕಂತೇಳಿ ಇತ್ರಿ ಪ್ರಶ್ನೆ. ಮಳಿ ಅಂದ್ರೆ ಮಳಿ ರೀ, ಎರಡು ಎತ್ತು ಕಟ್ಕೊಂಡು ಗಾಡಿ ತೊಗೊಂಡು ಬಂದ್ರಿ. ನಾವು ಇರು ಇವು ಒಂದು ಆಯಾ ಕರ್ಕೊಂಡು ಹೋದನ್ರಿ.
ಹ್ಮ್
ರಾತ್ರಿ ಒಂದು ಗಂಟೆಗೆ ಹೋಗೇನ್ರಿ, ಐದು ಗಂಟೆಗೆ ಡೆಲಿವರಿ ಮಾಡೇನ್ರಿ ನಾನು.
ಹ್ಮ್ ಹ್ಮ್. ಈಗ ಡೆಲಿವರಿ ಮಾಡೋದಂದ್ರ ಮುಂಚೆ ಹೆಣ್ಣು ಮಕ್ಕಳ ಶರೀರಗಳು ಗಟ್ಟಿಮುಟ್ಟಾಗಿದ್ದು, ಈ ಸಂದರ್ಭದೊಳಗೆ ಗಟ್ಟಿಮುಟ್ಟಿ ಶರೀರ ಇಲ್ಲ.
ಈಗ ಆಗಲ್ರಿ ಸರ್. ಈಗ
ಈಗ ನ್ಯಾಚುರಲ್ ಡೆಲಿವರಿ ಆಗ್ಬ ಆಗ್ಬೇಕಾಗಿರ್ತಕ್ಕಂಥ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ ರೀ. ಅದಕ್ಕೆ ಕಾರಣ ಏನಂತೀರಿ? ಯಾಕ ನ್ಯಾಚುರಲ್ ಡೆಲಿವರಿ ಆಗ್ತಾ ಇಲ್ಲ?
ಫುಡ್ಡಿನಾಗ ಇದು ಇಲ್ರಿ,
ಹಾ ಹಾ
ಆವಾಗಿನ ಫುಡ್ ಇಲ್ರಿ.
ಹಾ
ಅವಾಗಿನ ಫುಡ್ ಇಲ್ದಕ್ಕೆ ಈಗ ಡೆಲಿವರಿ ಆಗಂಗಿಲ್ರಿ.
ಹಾ.
ನಾವು ಲೇಡೀಸ್ ಭೀ ತಾಳಂಗಿಲ್ರಿ ಸರ್.
ಈಗಲೂ ಮಾಡ್ತೀರೇನ್ರಿ ಮತ್ತೆ ಡೆಲಿವರಿಗಳು ನೀವು ಬಂದ್ರ?
ನನಗೀಗ ಮಗ ಸರಿ ಹೋಗ್ಯಾನ್ರಿ, ಎರಡನೇದವ ಒಬ್ಬವ.
ಹಾ.
ಇದು ಮುತ್ ಅಪ್ಪವ್ರ ಪರಿಸ್ಥಿತಿ ಕೊಟ್ಟ ಮ್ಯಾಗೆ ಸರಿ ಹೋಗ್ಯಾನ್ರಿ.
ಹಾ
ಅವಾಗಿನ ಹಿಡ್ದು ನಾ ಎಲ್ಲ ಕೆಲಸ ಬಿಟ್ಟು ಬಿಡ್ಸ್ಯಾನ್ರಿ ಡಾಕ್ಟರ್ ಸರ್.
ಹಾ
ಏನಿಲ್ರಿ, ಇಲ್ಲಿ ಕೂಡ್ತೀನಿ, ಉಣ್ತೀನಿ, ಇರ್ತೀನಿ ಸರ್ ಅಷ್ಟೇ.
ಹಾ. ಈಗ ಇಲ್ಲಿ ತನಕ ನೀವು ಎಷ್ಟು ಡೆಲಿವರಿಗಳನ್ನ ಮಾಡಿಸಿದೀರಿ ನಾರ್ಮಲಿ?
ನಾನು ನಾಲ್ಕು ನಾಲ್ಕು ಸಾವಿರ ಡೆಲಿವರಿ ಮಾಡಿರ್ಬೋದ್ರಿ ಸರ್.
ಹಾ
ಎಲ್ಲಿದಂದ್ರೆ ಹ್ಮ್ ಸರ್.
ಹಾ
ಹತ್ತೊಂಬತ್ ನೂರ ಎಪ್ಪತ್ತಲ್ಲಿಂದ ಡೆಲಿವರಿ ಮಾಡ್ಕೊತ ಬಂದೀನಿ ಸರ್.
ಹಾ, ಹತ್ತೊಂಬತ್ ನೂರ ಎಪ್ಪತ್ತರಿಂದ ಪ್ರಾರಂಭ ಮಾಡಿದ್ದೀರಿ. ಹ್ಮ್ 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 ಹ್ಮ್. ಎಲ್ಲವೂ ಸಕ್ಸಸ್ ಆಗಿರ್ತಕ್ಕಂಥದ್ದು ನಿಮ್ಮ ಕೈ ಒಳಗೆ.
ಎಲ್ಲವೂ ಸ ಎಡ್ಡೆಡ್ ಡೆಲಿವರಿ, ಎರಡು ಕೂಸುಗಳು ಇದ್ರ ತೆಗ್ದೀನಿ ಸರ್.
ಹಾ ಹಾ
ಸ ಇದೇ ಊರಾಗ ಸತ್ತು ಹೋದ ಕೂಸಿಗೆ ಆರು ತಿಂಗಳು ಕೂಸಿಗೆ ತೆಗ್ದೈತಿ ಸರ್. ನಾನು
ಹಾ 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 ಹಾ. ಅಷ್ಟೊಂದು ಆತ್ಮವಿಶ್ವಾಸ ಹೆಂಗೆ ಅಂತ ನಿಮಗೆ?
ನನ್ಗೆ ಅಷ್ಟು ಧೈರ್ಯ ಪರಮಾತ್ಮ ಕೊಟ್ಟಿದ್ದನ್ರಿ ಸರ್.
ಹಾ
ಶಿವ ನನ್ನ ಧೈರ್ಯ ಕೊಟ್ಟಿದ್ದನ್ರಿ ಸರ್.
ಹಾ.
ಮಾಡ್ಬೇಕಂತ ಮನ್ಸೈತಲ್ರಿ, ಮಾಡೇ ಬಿಡ್ತಿದ್ದ. ಬ್ಯಾಡ ಅಂದ್ರೆ ಇಲ್ಲ ಅಂತಿದ್ದನ್ರಿ.
ಹ್ಮ್. ಈಗೆಲ್ಲ ನೀವು ಹತ್ತೊಂಬತ್ ನೂರ ಎಂಬತ್ ಎಪ್ಪತ್ತಕ್ಕೆ ಚಾಲೂ ಮಾಡಿರಿ ಅಂತ ಹೇಳ್ತೀರಿ. ಆ ಟೈಮ್ನಾಗ ಹೋಗಕ್ ಗಾಡಿಗಳು ಇರ್ತಿರ್ಲಿಲ್ಲ, ಸಮಸ್ಯೆ. ಈಗಂತೂ ಗಾಡಿ ಅದಾವ, ಅರ್ಧ ಗಂಟೆದಾಗ ಒಂದ್ ಗಂಟೆದಾಗ ಹೋಗ್ತಿದ್ದೇವ್ರವ.
ಹೋಗ್ತಿದ್ರು.
ಮ ಅವಾಗ ಹೆಂಗ ಮಾಡ್ತಿದ್ರಿ ಮತ್ತ?
ನಡ್ಕೋತ ಹೋಗೇನ್ರಿ,
ಹಾ
ನಡ್ಕೋತ ಹೋಗೇನ್ರಿ ಸರ್. ನಾನು ಸರಿ ಹಿಂದೆ ಗಂಡ್ಸ್ ಮಕ್ಕಳು ನಡೀತಿದಿಲ್ರಿ ಸರ್.
ಹಾ
ಆ ಪ್ರಕಾರ ನಡ್ಕೋತ ಹೋಗೇನ್ರಿ ಸರ್.
ಹಾ. ಎತ್ತಿನ ಗಾಡಿಗಳಿಗೆ ಹಂಗ. ಹಾ
ಎತ್ತಿನ ಗಾಡಿ ರಾತ್ರಿ ಯಾರು ಕಟ್ತಾರೆ ಸರ್ ಮನ್ಯಾಗ ಗಾಳ್ಯಾಗ?
ಹಾ
ನಮ್ಮ ಮನೆಯವ್ರು ಕರ್ಕೊಂಡು ರಾತ್ರಿ ಹೋಗಿ ಡೆಲಿವರಿ ಮಾಡಿ ಮುಂಜಾನೆ ಮನೆಗೆ ಬಂದೀನಿ ಸರ್.
ಹಾ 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 ಹಾ.
ಅವಾಗ ದುಡ್ಡು ಇದ್ದಿದ್ದಿಲ್ರಿ ಸರ್. ಜ್ವಾಳ ಬ್ಯಾಳಿ ತಂದು ಹಾಕ್ತೇವ್ರಿ ಸರ್.
ಅವಾಗ ದುಡ್ಡು ಕೊಡ್ತಾ ಇರ್ಲಿಲ್ಲ ನಿಮಗೆ, ಅದೇ ಜೀವನಕ್ಕ.
ಅವ್ರಿಗೆ ಅವರಿಗೆ ಇರ್ತಿದ್ದಿಲ್ರಿ, ನನಗೆ ಎಲ್ಲಿದ್ ಕೊಡ್ತಾರ್ರಿ ಸರ್.
ಹಾ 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 ಹಾ.
ಹ್ಮ್
ಅವ್ರು ಕೊಟ್ಟಿರ್ತಕ್ಕಂಥದ್ದು ಏನಿದೆ ಆಹಾರ ಧಾನ್ಯಗಳನ್ನ.
ನಮ್ಮ ಮನ್ಯಾಗ ಅವ್ರ ಏನಿಲ್ರಿ ಸರ್, ಯಾರನ್ನ ದೋಸ್ತಿ ಇತ್ತಂದ್ರ ತಿರ್ಗಾಡ್ತಿರು, ಸ್ವಲ್ಪ ಮದ್ದು ಸೇವಿಸ್ತಿದ್ರಿ ಅಷ್ಟೇ.
ಹಾ ಹಾ ಹಾ
ಅವ್ರು ಏನು ಮನೆ ಸಂಸಾರದ ಬಗ್ಗೆ ಏನು ಅವ್ರು ವಿಚಾರ ಮಾಡ್ತಿದ್ದಿಲ್ಲ, ಮಾಡ್ತಾರ ಉಣ್ತಾರ ಅಂತ ಬಿಟ್ಟು ಬಿಡ್ತಿದ್ರು.
ಹಾ
ತಂದ್ರೆ ರೊಕ್ಕ ಕೊಡ್ತಿದ್ರಿ ನಮ್ಗೆ, ನಾವೇನು ತಂದ್ಕೊಂತಿದ್ದೆವು.
ಹಾ. ಹ್ಮ್
ನನಗೆ ಏನ್ ಅನ್ನಿಸ್ತ್ರಿ ಸರ್, ನಾನು ಹೆಣ್ಮಗಳಾಗಿ ಇಷ್ಟು ಕಷ್ಟ ಬಿದ್ದೀನಿ, ನನ್ಗೆ ನಾಲ್ಕು ಜನ ಗಂಡಸ್ ಮಕ್ಕಳಾರ, ಯಾರಿಗಾರ ಕೊಟ್ಟು ಯಪ್ಪ ಅನ್ನೋದಂತೂ ನನಗೆ ದೇವ್ರು ಬರ್ದಿಲ್ಲ ಅಂತೇಳಿ ನಾನೇನ್ ಮಾಡಿದಂತೆ ಅಷ್ಟು ಮಂದಿಗೆ ಎ ಟು ಜೆಡ್ ಇಲ್ಲಿ ಏಳನೇದಿಂದ ಕಲ್ತ್ರಿ ಸರ್.
ಹ್ಮ್ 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 ಹ್ಮ್
ಏಳನೇ ಆದ ಮ್ಯಾಗ ಭೀ ಅಲ್ಲಿ ಬೆಂಗಳೂರನ್ ಸರ್ಟಿಫಿಕೇಟ್ ತಂದು ಇಲ್ಲಿ ಹಚ್ಚೇನ್ರಿ.
ಹ್ಮ್ ಹ್ಮ್
ನೀವು ಬೇಕಾದ್ರೆ ನೋಡ್ಬೋದು ಸಿರ್ರಾಗ.
ಹ್ಮ್
ಅಲ್ಲಿದು ಬಂಕೂರಿಗೆ ಹಚ್ಚೇನ್ರಿ ಇಬ್ಬರಿಗೆ, ಮೂರ್ ಮೂರು ವರ್ಷ, ಎಂಟನೇ ಒಂಬತ್ತನೇ ಹತ್ತನೇ.
ಹ್ಮ್
ಅಲ್ಲಿದು ಇವ್ರಿಗೆ ಹತ್ತನೇ ತನ ಇಲ್ಲೇ ಸಿಕ್ಕಿತ್ರಿ ಸರ್.
ಹ್ಮ್.
ಸಾಲಿ ಕಲ್ಸೀನ್ರಿ ಸರ್ ಅವ್ರು.
ಈಗ ನೀವ್ ಇಷ್ಟೆಲ್ಲ ಕಷ್ಟಪಟ್ರಿ, ನಿಮ್ ಮಕ್ಕಳು ಕೂಡ ದೊಡ್ಡವರಾದ್ರು, ಕೆಲವೊಬ್ರು ನೌಕರಿ ಮ್ಯಾಗ ಅದಾರ್ರಿ. ಮತ್ತ ಅವ್ರು ಬ್ಯಾಡ ಅಂದಿರ್ಬೇಕಲ್ಲ ನಿಮಗೆ, ಸಾಕು ಈ ವರ್ಷ ಕೆಲಸ ಮಾಡಿದಮ್ಮ ಆರಾಮ್ಸಿ ರೆಸ್ಟ್ ಮಾಡು ಅಂತ.
ಈಗ ಇಪ್ಪತ್ತು ವರ್ಷ ಐತ್ರಿ ನಮ್ಮ ಮನೆಯವ್ರು ಆದ್ಮ್ಯಾಗ ನಾನು ಏನೂ ಕೆಲಸ ಮಾಡಲ್ರಿ.
ಮಾಡಲ್ಲ. ಹಾ.
ಅರ್ಜೆಂಟ್ ಸೀರಿಯಸ್ ಪೇಷಂಟ್ ಬಂದ್ರೆ ಡಾಕ್ಟರ್ ಇಲ್ದಾಗ ಒಂದು ಗೋಲಿಯೋ ಔಷಧನೋ ಕೊಡ್ತೀನಿ ರೀ.
ಹಾ, ಇಲ್ಲಿಗೆ ಬರ್ತಾರೇನ್ರಿ?
ಇಲ್ಲಿಗೆ ಬರ್ತಾರ್ರಿ ನನ್ನ ಸಲ್ಯಾಕಾಗಿ, ನನ್ನ ಸಲ್ಯಾಕಾಗಿ ಬರ್ತಾರ್ರಿ.
ಹಾ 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 ಹಾ. ಹೌದೌದ್ರಿ. ಹಾ.
ಹ್ಮ್ ನಾನು ಇಲ್ಲೇ ಇದ್ದೀನಲ್ರಿ, ಭಾಳ ದಿನ ಹಿಡ್ದು ಇಲ್ಲೇ ಇದ್ದೀನಲ್ರಿ ಸರ್. ಅವಾಗಿನ ಹಿಡ್ದು ಇಲ್ಲೇ ಇರ್ತೀನಿ ರೀ.
ಹೌದ್ರಿ. ಹಾ ರೀ.
ಈಗ ಮಕ್ಕಳು ಹೈದ್ರಾಬಾದಕರ, ಇದು ಜಹೀರಾಬಾದ್ಕರ, ಸಂಗಾರೆಡ್ಡಿಯಾಗರ, ಇಲ್ಲಿ ಗುಲ್ಬರ್ಗಕ್ಕೆ ಊರಾರ, ನಾ ಅವ್ರ ಬಲ್ಲಿ ಇರಲ್ರಿ.
ಹಾ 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 ಹಾ
ನಾ ಏನೋ ಹೋದ್ರೆ ಬೀಗ್ರು ಬಂದಂಗೆ ಎಂಟು ದಿವ್ಸ ಇರ್ತೀನಿ, ಮತ್ತೆ ಬಂದು ಇಲ್ಲೇ ಇರ್ತೀನಿ ರೀ.
ಹಾ
ನೀವೇ ಬರ್ರಿ, ಬೇಕಾದ್ ಮಾಡ್ಕೊರಿ, ಉಣ್ರಿ, ತಿನ್ರಿ, ಇರ್ರಿ ಅಂತ ಹೇಳ್ತೀನಿ ರೀ.
ಹಾ ಹಾ.
ಹ್ಮ್
ಈಗ ಇತ್ತೀಚೆಗಂತೂ ನೈಸರ್ಗಿಕ ಚಿಕಿತ್ಸೆ, ಅದು ನೈಸರ್ಗಿಕ ಹೆರಿಗೆಗಳಾಗುವ ಪ್ರಮಾಣ ಅಂತೂ ಸಾಕಷ್ಟು ಕಡಿಮೆ ಆಗಿದ್ದಾರೆ.
ಇಲ್ರಿ ಸರ್,
ಅದಕ್ಕೆ ಆಸ್ಪತ್ರೆಗಳ ಕಾರಣನ ಅಥವಾ ನಾವೇ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ಕೊಂಡಿದೀವ ಏನಂತ?
ಇಲ್ರಿ ಇಲ್ರಿ.
ಹಾ
ಹೆಣ್ಮಕ್ಳ ಬಲ್ಲಿ ತಾಕತ್ ಬಿ ಕಮ್ಮಿ ಇರ್ತದ್ರಿ ಈಗಿನ ಈಗಿನ ಜನ ಬ ತಾಳಲ್ರಿ ಸರ್.
ಹಾ ರೀ. ಹಾ ರೀ. ಹೌದಲ್ರಿ. ಹಾ ರೀ.
ಹ್ಮ್ ಈಗ ನಾವ್ ಎಂಬತ್ತು ವರ್ಷನವ್ರು ಒಂದ್ ಕಿಲೋಮೀಟರ್ ನಡಿಬೋದ್ರಿ ಈಗ ನಿಮ್ಮಿಂದ ನಾನು.
ಹ್ಮ್. ಹಾ ಹಾ.
ಹಾ.
ನಡಿಬೋದ್ರಿ ಸರ್. ನನ್ ತಕ್ಲೀಫ್ ಇಟ್ಕೊಂಡ್ರಿ ಬಿ ಸಾರ್ಗಳು ಬಂದಾರ ನಾನು ಒಲ್ಲ ಅನ್ಬಾರ್ದು ಅಂತ ನಡಿಬೋದ್ರಿ.
ಹ್ಮ್.
ಆದ್ರೆ ಈಗಿನ ಹೆಣ್ಮಕ್ಳು ಐದು ತಿಂಗಳ ಗರ್ಭವತಿ ಇದ್ದ ಹೆಣ್ಮಕ್ಳು ಅರ್ಧ ಅರ್ಧ ಕಿಲೋಮೀಟರ್ ನಡಿಯಪ್ಲೇ ಇಲ್ರಿ.
ಮಾಡಲ್ರಿ. ಹಾ ರೀ.
ನೀವೇನನ್ನ ಭಯ ಕೇಳ್ರಿ ಈ ಮಾತಿನ ಮ್ಯಾಗ ನಡಿಯಪ್ಲೇ ಇಲ್ರಿ ಸರ್, ನಡೆಯಲ್ಲ.
ಹಾ ಹಾ.
ಯಾಕಂದ್ರೆ ಬಿಲ್ಕುಲ್ ಕಮ್ಜೋರ್ ಅದಾರ ಹೆಣ್ಮಕ್ಳು.
ಹ್ಮ್.
ಹ್ಮ್
ಇಲ್ಲ, ಇಂಥ ಪರಿಸ್ಥಿತಿಯೊಳಗ್ ಬಿ ನೈಸರ್ಗಿಕವಾಗಿ ಆಗುವ ಸಾಧ್ಯತೆಗಳು ಇ- ಇದೆ ಅಂತೀರಾ, ಮಾಡ್ಬೋದು ಅಂತೀರಾ?
ಆ ಯಾರಿ ಯಾರಿಗೋ ಒಬ್ರಿಗೆ ದೇವ್ರು ಆಶೀರ್ವಾದ ಕೊಟ್ಟವ್ರಿಗೆ ಆಗ್ತದ್ರಿ, ಎಲ್ಲರಿಗೂ ಡೆಲಿವರಿ ಆಗ್ತದಂಬ ಪೋಷನ್ ಭಾಳ ಕಡಿಮೆ.
ಹಾ, ಯಾಕಂದ್ರೆ ನಾವು ಆಸ್ಪತ್ರೆಯಲ್ಲಿ ನೋಡ್ತಾ ಇದೀವಿ, ಹತ್ತು ಮ- ಜನರೊಳಗ ಆರ್ ಜನ, ಏಳು ಜನ, ಎಂಟು ಜನ ಏನಪ್ಪಾ ಅಂದ್ರೆ ಅವರು ಸಿಸರಿನೇ ಮಾಡ್ತಾ ಇದಾರೆ.
ಮತ್ ನಾನು ಹೇಳತ್ತೀನಲ್ರಿ ಸರ್, ಅವ್ ಸರಿಯಾಗಿ ಊಟ ಮಾಡಿ ಸರಿಯಾಗಿದ್ದು ಅವ್ರು ಏನ್ ಪಿಕ್ಕರ್ ಇಲ್ದಂಗ ಇದ್ದವ್ರು ಇದ್ರ ತೋರ್ಸ್ಕೊಂಡಿದ್ರಂದ್ರ ಆಗ್ಬೋದ್ರಿ ಸರ್ ಡೆಲಿವರಿ ಕಂಪಲ್ಸರಿ ಮನ್ಯಾಗೆ ಆಗ್ಬೋದ್ರಿ ಸರ್.
ಹ್ಮ್ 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 ಆಗ್ತದಂತೀರಿ. ಅದೇ ಶರೀರದ ಮೇಲೆ ಗಮನ ಕೊಡ್ಬೇಕು.
ಹ್ಮ್
ಈಗ ಇಷ್ಟೆಲ್ಲ ಮಾಡಿದಿರಿ, ಮೂರ್ನಾಲ್ಕು ಸಾವಿರ ಹೆಣ್ಣು ಮಕ್ಕಳಿಗೆ ನೈಸರ್ಗಿಕವಾಗಿ ನೀವು ಹೆರಿಗೆಯನ್ನ ಮಾಡಿಸಿದ್ರಿ. ಹೇಗೆ ಅನ್ಸುತ್ತೆ ನಿಮ್ ಜೀವನ ಹಿಂದೆ ತಿರುಗಿ ನೋಡಿದಾಗ ಹೇಗೆ ಅನ್ಸುತ್ತೆ? ನೀವು ಮಾಡಿರ್ತಕ್ಕಂಥ ಕೆಲಸ ನಿಮ್ಗೆ ತೃಪ್ತಿಕರ ಅಂತ ಅನ್ಸುತ್ತೆ ಅವ?
ಸರ್, ನನಗ ಆ ಊರ್ ತವ್ರ ಮನಿ ಇದ್ದಂಗ ಅದ ರೀ.
ಹಾ ಹಾ.
ಹಳ್ಳಿ ಅಂದ್ರ ತವ್ರ ಮನಿ ಇದ್ದಂಗ ರೀ ಸರ್.
ಹಾ, ಹಳ್ಳಿ ಮಂದಿ ಬಹಳ ಕಾಳಜಿ ಮಾಡ್ತಾರ್ರಿ ಅವ.
ಹ್ಮ್ ಕಾಳಜಿ ಮಾಡ್ತಾರ್ರಿ ಸರ್ ನನಗ.
ಹಾ, ಅವ್ರ ಬಳಿ ಇರ್ತಕ್ಕಂಥದ್ದು ಏನದಪ್ಪ, ಆಹಾರ ಧಾನ್ಯಗಳು ತಂದು ಕೊಡ್ತಾರ, ಕಾಳಜಿ ಮಾಡ್ತಾರ. ಯಾಕಂದ್ರೆ ಅವ್ರಿಗೆ ನೀವು ಡಾಕ್ಟರ್ ತರ ಟ್ರೀಟ್ಮೆಂಟ್ ಮಾಡಿರ್ತೀರಲ್ಲ,
ಅವ್ವ ಬಂದಳು ಅವ್ವ ಬಂದಳು ಅಂತ ನನ್ ಸುತ್ತ ಬರ್ತಾರ್ರಿ.
ಖುಷಿ ಆಗ್ತದೆ ನಿಮಗೆ.
ಹ್ಮ್
ಹಾ, ಅಂದ್ರೆ ನಿಮ್ಗೆ ಖುಷಿ ಇದೆ ಇಷ್ಟು ವರ್ಷಗಳ ಕಾಲ ಸೇವೆ ಮಾಡಿರ್ತಕ್ಕಂಥದ್ದು.
ಮಾಡೀನಿ ಸರ್ ಕಷ್ಟ.
ಹ್ಮ್.
ಹ್ಮ್ ನನ್ಗ ಏನೂ ಮಾಡಿಲ್ರಿ, ಗಳಿಸಿಲ್ಲ. ಅವ್ರಿಗಿಡ ಸಾಲಿ ಒಂದೇ ಕಲ್ಸೀನಿ ಸರ್ ಅಷ್ಟೇ.
ಹಾ ಹಾ.
ಮಕ್ಕಳಿಗೆ ಹೊಸ ಮಂದಿಗೆ ವಿದ್ಯಾಭ್ಯಾಸ ಮಾಡ್ತೇನೆ ರೀ.
ಹಾ. ಹಾ. ಈಗ ನೀವು ಇಲ್ಲಿ ಇರೋದು ಒಬ್ರೇನಾ ಅಥವಾ ಏನ್ ಯಾರ ಜೊತೆ ಇರ್ತಾರ ನಿಮ್ಗೆ ಹೆಂಗೆ?
ರಾತ್ರಿ ನೈಟ್ ಮನ್ಕೊಲಕ್ಕ ಒಬ್ರು ಹೆಣ್ಮಕ್ಳು ಬರ್ತಾರೆ ಸರ್.
ಬರ್ತಾರ, ನಿಮ್ಗೆ ನೋಡ್ಕೊಳಕ್ ಇರ್ತಾರ?
ನನಗೆ ಎಲ್ಲರೂ ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿ ಬರ್ತಾರ್ರಿ ನನ್ನ ಬಲ್ಲಿ.
ಹಾ ಹಾ
ನನ್ ಬಲ್ಲಿ ಭಾಳ ಮಂದಿ ಬರ್ತಾರೆ ಸರ್. ಏನ್ರ ಮಾತಾಡೋದಿದ್ರೆ, ಏನ್ರ ಕೇಳೋದಿದ್ರೆ ಹಿಂಗೆ ಬರ್ತಾರ್ರಿ ಸರ್.
ಹಾ.
ಏನ್ರ ಡಾಕ್ಟರ್ ಸಾಬ ಬಂದಾನೇನೋ, ನಮ್ಗೆ ಅಡಿಗೆ ಅಲ್ಲಿದೆ ತರ್ತಾನ್ರಿ ಸರ್.
ಹಾ.
ಈಗ ಎಂಟು ಹತ್ತು ವರ್ಷ ಐತ್ರಿ ನನ್ಗೆ, ಆಗಲ್ರಿ ಮಾಡ್ಲಕ್ಕ ಅಂತೇಳಿ ಅಲ್ಲಿದೆ ತರ್ತಾನ್ರಿ.
ಹ್ಮ್.
ಈಗ ಮಗ ಎರಡನೇ ಮಗ ಹೋದ್ಮ್ಯಾಗಂತೂ ಏನೂ ಮಾಡಲ್ರಿ ಸರ್.
ಹಾ.
ನನ್ನ ಮಗ ಏನು ಕೆಲಸ ಹಚ್ಚಲ್ರಿ.
ಹ್ಮ್.
ನಮ್ಮವ್ವ ಅನ್ನ ಉಣಲ್ಲಂತ ಹಣ್ಣು ಹಂಪ್ಲ ತಂದು ಕೊಡ್ತಾನ್ರಿ ತಿನ್ಲಾಕ.
ಹಾ ಹಾ.
ಹೋದ್ರೆ ತಿಂತೀನಿ, ಹೋಗಿಲ್ಲ ಅಂದ್ರೆ ಮಕ್ಕೋತೀನಿ.
ಹಾ.
ಅವ್ವ ನೀ ಚಂದಿರು, ನೀ ಊಟ ಮಾಡು ಅಂತ ಏನೇನೋ ಹೇಳ್ತಾನ್ರಿ.
ಹಾ. ಹಾ ಹಾ.
ಅಣ್ಣ ಇಷ್ಟ್ ದಿನ ಬದುಕಿದ್ದೆ ಸಂತೋಷ ಅಮ್ಮ, ನೀ ಹಂಗ್ ಮಾಡ್ಬೇಡ ಅಂತ ನನ್ಗೆ ಧೈರ್ಯ ಹೇಳ್ತಾನ್ರಿ.
ಹಾ.
ಹೇಳಿದ್ರು ಬಿ ನನ್ ಜೀವ ಸರಿ ಹೋಗಲ್ಲ.
ಹಾ. ಆದ್ರೂ ನಿಮ್ ಜೀವನ ನೋಡಿದ್ರೆ ಅದ್ಭುತವಾಗಿ ಅಂತ ಅನ್ಸುತ್ತೆ. ಯಾಕಂತ ಕೇಳಿದ್ರೆ
ಎಲ್ಲರೂ ರೀ ಮೊಮ್ಮಕ್ಕಳು ಬಿ ಮೊನ್ನೆ ಎರಡು ತಿಂಗಳು ಇಟ್ಕೊಂಡ್ರಿ ನಿಮ್ಮಂಗೆ ಯಾರ್ರಿ ಮೊಮ್ಮಗ.
ಹಾ ಹಾ.
ಮದ್ವೆ ಆಗ್ಯದ್ರಿ ಒಂದ್ ಎರಡು ವರ್ಷ ದೀಡ್ ವರ್ಷ ಎರಡು ವರ್ಷ ಐತ್ರಿ. ಜನವರಿ ಬಂದ್ರೆ ಎರಡು ವರ್ಷ ಆಗ್ತದ.
ಹಾ.
ನನ್ಗೆ ನಾಲ್ಕು ತಿಂಗಳು ಇಟ್ಕೊಂಡಾರ್ರಿ ಮೊನ್ನೆ.
ಹಾ.
ಹ್ಮ್ ಕಾಲಿಗೆ ಔಷಧಿ ಹಚ್ಚೋದು, ಊಟ ಮಾಡ್ಸೋದು ಸರಿಯಾಗಿ ಟೈಮಿನ ಮ್ಯಾಗ ಕಾಲಿಗೆ ಔಷಧಿ ಹಚ್ಚಾರ ಸರ್ ನನ್ನ ಮೊಮ್ಮಗ.
ಹಾ. ಹಾ. ಹಾ.
ಪಲಂಗ ಹಾಸಿ ಪಲಂಗ್ ಮ್ಯಾಲ ನನಗೆ ಮನಗಸಿ, ಪ್ಯಾನ್ ಫ್ಯಾನ್ ಬ್ಯಾಡಪ್ಪ, ಏ ಬಿ ಬಿಸಿಲು ಬಕ್ಕಳದ ಇದು ಗಾಳಿ ಬೇಕು ನಿನಗಂತ ಪ್ಯಾನ್ ಹಚ್ಚಿ ಕಾಲು ಒತ್ತಿ ಒಚ್ಚಿ ಮನಗಸ್ತಾನ.
ಹಾ. ಹ್ಮ್. ಹ್ಮ್.
ಮತ್ತ್ ರಾತ್ರಿ ಎದ್ದು ಮಕ್ಕೊಂಡಳು ಇಲ್ಲೋ, ಏಕಿಗೆ ಎದ್ರ ಜೋಲಿ ಹೋಗಿ ಬಿದ್ದಾಳೇನೋ ಅಂತ ಎದ್ದೆದ್ದು ಬಿ ನೋಡ್ತಾನ್ರಿ ಮೊಮ್ಮ.
ಹ್ಮ್. ಹಾ ಹಾ.
ಅಂದ್ರೆ ನೀವು ಸಾರ್ವಜನಿಕರಿಗೆ ನೀಡಿರ್ತಕ್ಕಂಥ ಸೇವೆಯ ಪ್ರತಿಫಲ ಅನ್ಸುತ್ತೆ ಇದು.
ಹಾ, ಮೊಮ್ಮಕ್ಳಿಗೆ ಭೀ ಅಟೆ ನೋಡೀನ್ರಿ, ಸಾರ್ವಜನ ನೋಡ್ದಂಗೆ ಮಕ್ಳಿಗೆ ಭೀ ನೋಡೀನ್ರಿ, ಮೊಮ್ಮಕ್ಳಿಗೆ ಭೀ ನೋಡೀನ್ರಿ.
ಹಾ ರೀ. ಹಾ.
ಆ ಸುತ್ತಮುತ್ತ ಇದ್ದವ್ರಿಗೆ ಭೀ ಅದೇ ತರ ಇಲ್ಲಿ ತನ ನೋಡ್ಕೊತ ಬಂದೇನ್ರಿ ಸರ್.
ಹಾ
ಇಲ್ಲಿ ಕುಂತು ನಾವು ಮೊದಲಿನ ಬೆಂಚ್ ಮ್ಯಾಗೆ ಕೂಡ್ತಿದ್ದೇವ್ರಿ ಸರ್. ನಾ ನಮ್ಮ ತಾಯಿಯವ್ರು ಭಾಳ ಒಳ್ಳೆಯವ್ರು ಇದ್ದರ್ರಿ ಸರ್.
ಹಾ ಹಾ ರೀ. ಹಾ
ಸರ್ ನಾ ಮುಂದೆ ಹೋದ್ರ ಹಿಂದಲ್ಲಿ ಸಾಲಿ ತನ ಬರ್ತೇಳ್ರಿ. ನಮ್ಮಮ್ಮ ಹಿಂಗೆ ತೆಳಗ್ ಮಾರಿ ಹಾಕೊಂಡ್ ಹೋಗ್ಬೇಕು, ತೆಳಗ್ ಮಾರಿ ಹಾಕೊಂಡೆ ಮನೆಗೆ ಬರ್ಬೇಕಂತ ಹೇಳ್ರಿ ಸರ್.
ಹಾ ಅದು ಸಂಸ್ಕಾರ ಅದು.
ಅವರು ನನ್ಗೆ ಹಡ್ದಿದ್ದಿಲ್ರಿ ಸರ್, ನೆಗಣ್ಣೆ ಹಡ್ದಿದಳು, ಆಕಿನ ಹೊಟ್ಯಾಗ ಸಲುವಿದಳು.
ಹಾ ಹಾ
ಆಕಿನ ಜನ್ಮ ಪಾ ನನ್ ಜನ್ಮ ಪಾವನ ಆಗತನ ನಮ್ಮ ಅವ್ಗ ನೆನ್ಸಿದ್ರೆ ಕಡಿಮೆ ರೀ ಸರ್.
ಹಾ
ಅಂತ ತಾಯಿ ಇದ್ದಳ್ರಿ ಸರ್. ಆ ತಾಯಿ ಪುಣ್ಯ ನನ್ಗೆ ಇಲ್ಲಿ ತನ ನನ್ನ ಮಕ್ಳಿಗೆ ದೊರಕದ್ರಿ ಸರ್. ಇಷ್ಟೆಲ್ಲ ಮಾಡ್ಯಾಳ್ರಿ. ಒಂದು ಮೊನ್ನೆ ಒಂದು ಬೇಮಾರಿ ಬಂದಿತ್ರಿ ಸರ್, ಡಾಕ್ಟರ್ ಸಾಬ್ ಇದ್ದಿದ್ದಿಲ್ಲ.
ಹ್ಮ್
ಅವ್ವ ನಾ ಸಾಯ್ತೀನಿ ಜಲ್ದಿ ಇಂಜೆಕ್ಷನ್ ಮಾಡು, ನಾ ಸಾಯ್ತೀನಿ ಜಲ್ದಿ ಇಂಜೆಕ್ಷನ್ ಮಾಡು ಅಂದ. ಸರಿ ರೀ ಸರ್, ನಾ ರೊಕ್ಕ ಪಿಕ್ಕ ತಂದಿಲ್ಲ ನೋಡು ಅಂದ. ನಾ ರೊಕ್ಕ ಕೇಳಿಲ್ಲಲ್ರಿ ನಿಮ್ಗೆ ಅಂದೆ ನಾ. ಅಂದು ಇಂಜೆಕ್ಷನ್ ಮಾಡ್ತೇನೆ ರೀ. ಮಾಡಿದ್ಮ್ಯಾಗ ಕಮ್ಮೈತೆ ತಾಯಿ, ನಮ್ಮವ್ವ ಪುಣ್ಯ ತಾಯಿ, ನಮ್ಮ ಸರಿ ಸಾಲಿ ಕಲ್ತಿ ಏಟ್ ಪುಣ್ಯ ಪಡೆದೇವ ನೀನು, ಮಕ್ಳು ಹಂಗೆ ನೀ ಹಂಗೆ, ಎಷ್ಟು ಸಂತೋಷದಿಂದ ಇದ್ದಿ, ನಿಮ್ಮ ಮನೆಯವ್ರು ಹಂಗೆ ಎಲ್ಲರೂ ಚಲೋ ಇದ್ದಿರ್ ನೋಡವ್ವ, ನಾವು ಹುಟ್ಟಿವ್ ನೋಡಿ ದರಿದ್ರ ಗಡಿ ಸುಳೆ ಮಕ್ಕಳು ಮಾನಿಂಗಪ್ಪನ ಹೊಟ್ಯಾಗ ಅಂದನ್ರಿ.
ಹಾ
ಅದಕ್ಕೆ ಇದೊಂದು ಮಾತು ಹೇಳ್ಬೇಕಂತ ನನ್ಗೆ ಅನ್ಸಿತ್ತು, ಹೇಳೀನ್ರಿ.
ಕರೆಕ್ಟ್ ಅದ ರೀ. ಅಂದ್ರೆ ನಮ್ಮ ಸಂಸ್ಕಾರಗಳು ಕರೆಕ್ಟ್ ಇದ್ರೆ ಎಲ್ಲವೂ ಕೂಡ ಚಲೋ ಇರ್ತಾವ ಅನ್ನಂಗ.
ಹಿಂದ ನೀವು ನಿಂತಿದ್ರ ಅಂತ ತಿಳಿರಿ, ಅದು ಊರ್ ಸೌಕರ್ರಿ, ಮೊಮ್ಮಗಳಿಗೆ ಎತ್ಕೊಂಡ್ ನಿಂತನ್ರಿ.
ಹಾ
ನೋಡ್ಯಾನ ಕೇಳ್ಯಾನ ಎಲ್ಲಾ ಮಾಡ್ಯಾನ್ರಿ. ಕೇಳಿ ಏನಂತಾನ, ಯಾಕ ಯಾರವ್ರು ಅಂದ ಹೊರ್ಗಿನ್ಲಿಂದ.
ಹಾ
ಸೌಕಾರ ಗುರುಬಸಪ್ ಸೌಕಾರ್ರಿ, ಮಾನಿಂಗಪ್ಪ ಸೌಕಾರ ಮಗ ಗುರುಬಸಪ್ ಸೌಕಾರ್ರಿ ಅಂದೆ.
ಹಾ.
ಗಪ್ಪ ಗಡಿ ಆದ್ರಿ ಇಬ್ರು. ಅವ್ರು ಆ ಕಡೆ ಹೊಂಟಾದ್ರು, ಇವ್ರು ಈ ಕಡೆ ಹೊಂಟಾದ್ರು. ನಾನ್ ನನ್ನ ಮನೆ ಕಡೆ ಮನೆ ಬಲ್ಲಿ ಬಂದಿಲ್ಲ.
ಏನ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಅಂತ.
ಹೌದಾ? ಈಗ ನಿಮ್ ತಾಯಿಯವ್ರ ಬಗ್ಗೆ ಏನ್ ಹೇಳ್ತೀರಿ? ನಾವೇ ಕೇಳ್ತಾ ಇದ್ರೆ ಇಷ್ಟೊಂದು ವರ್ಷಗಳ ಕಾಲ ಸಾರ್ವಜನಿಕ ಸೇವೆಯನ್ನ ಮಾಡ್ತಾ ಸೇವೆಯನ್ನು ಕೊಡ್ ಕೊಡ್ತಾ ಬಂದಿರತಕ್ಕಂಥದ್ದು ನಿಮಗೇನ್ ಅನ್ಸುತ್ತೆ ಮಗನಾಗಿ?
ತಾಯಿ ಬಗ್ಗೆ ಏನು ಹೇಳಲಿಕ್ಕೆ ವರ್ಡ್ಗಳು ಇಲ್ರಿ.
ಹಾ
ಭಾಳಷ್ಟು ಅವರು ಅವರು ತ್ಯಾಗ ತ್ಯಾಗ ಮಾಡಿದ್ದು ಪ್ರತಿಫಲ ಇವತ್ತು ನಾವು ಈ ಪೊಸಿಷನ್ದಾಗಿದ್ದೇವೆ. ಖರೆ ಹೇಳ್ಬೇಕು, ಎಷ್ಟು ಹೇಳಿದ್ರು ಕಡಿಮೆ.
ಹಾ ಹಾ
ನಮ್ಮ ತಾಯಿಯವ್ರು ಏನು ಮಾಡಿದ್ರು ಇವತ್ತು ಬಂಗಾರದಾಗ ತೂಗಿದ್ರು ಕಡಿಮೆ.
ಹಾ
ಖರೆ ಹೇಳ್ಬೇಕು, ಅವರಷ್ಟು ಅವ್ರ ಜೀವನದಲ್ಲಿ ಒಂದು ಅರ್ಧ ತೊಲಿ ಬಂಗಾರ ಹಾಕೊಂಡು ನೋಡಿಲ್ಲ ನಾನು ಸಣ್ಣರಿದ್ದಾಗ. ಅರ್ಧ ತೊಲಿ ಬಂಗಾರ ಹಾಕೊಂಡಿದ್ದೆ ನೋಡಿಲ್ಲ.
ಹಾ ಹಾ ಹಾ
ತರಬೇಕು, ಏನು ತರಬೇಕು, ನಮಗೆ ಹಾಕ್ಬೇಕು, ನಮಗೆ ದೊಡ್ಡವ್ರು ಬಿಡಬೇಕು, ಸಾಲಿಗೆ ಹೋಗ್ಬೇಕು. ದಿನ ಹೊಡೆದು ಸಾಲಿ ಕಲ್ಸೋರು, ಬಿಡೋದಿಲ್ಲ.
ಹಾ ಹಾ
ರಾತ್ರಿ ಓದ್ಬೇಕು,
ಹೊಡ್ದೀನ್ರಿ ಸರ್, ಮಕ್ಕಳು ಹೊಡ್ದೀನಿ,
ಹಾ
ಹೊಡೆದು ಹೊಡೆದು ಕಲ್ಸೋರು.
ಹೊಸ ಮಂದಿ ಹೊಡ್ದೀನಿ.
ಒಂದೇ ದೀಪ ಹಚ್ಚಿಕಸಿ ನಾಲ್ಕು ಮಂದಿ ಓದ್ಕೋಬೇಕ್ರಿ ಸರ್. ಒಂದು ದೀಪ ಹಚ್ಚಿ, ಅವಾಗ ಕರೆಂಟ್ ಇದ್ದಿಲ್ಲ ಸರ್.
ಹಾ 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 ರೀ.
ಆ ಟೈಪ್ನಾಗ ನಮ್ಮ ಅಣ್ಣವ್ರು ಇಲ್ಲಿಂತು ಏಳು ಕಿಲೋಮೀಟರ್ ನಡ್ಕೋತ ಹೋಗ್ತಾರೆ ಸರ್ ದಿನ ಡೈಲಿ.
ಬಂತು
ಎಂಟ್
ಹಾ
ಮೂರು ವರ್ಷ.
ಎಂಟನೇ ಎಂಟನೇ ಒಂಬತ್ತನೇ ಹತ್ತನೇ ಇಬ್ಬರು ಅಣ್ಣ ತಮ್ಮಂದಿರು.
ಹಾ ರೀ.
ಇಲ್ಲಿ ನೈನ್ತ್ ಏಟ್ತನೇ ಇತ್ತು ರೀ, ಸೆವೆಂತನೇ ಇತ್ತು.
ಹಾ
ಸೆವೆಂತ್ನಿಂದ ಟೆಂತನ ಅಲ್ಲಿ ಓದಾರ.
ಹಾ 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 ಹಾ
ನಾವಿಲ್ಲಿ ಟೆಂತ್ ಇಲ್ಲೇ ಓದಿದ್ದೀವಿ. ನಮ್ಮವ್ರು ಭಾಳ ಕಷ್ಟ ಬಿದ್ದಾರೆ. ಅವ್ರು ಬರೆದಾಗ ಏನು ಹೇಳಪ್ಲೇ ಇಲ್ಲ. ನಾವು ಏನು ಮಾಡಿದ್ರು ಕಡಿಮೆ ರೀ ಅಮ್ಮ.
ಹಾ ಹಾ ಯಾಕಂತ ಕೇಳಿದ್ರೆ ಸುಮಾರು ಮೂರ್ನಾಲ್ಕು ಸಾವಿರ ಜನರ ಹೆರಿಗೆಯನ್ನು ಮಾಡಿಸೋದಷ್ಟು ಸರಳ ಅಲ್ಲ.
ಮಾಡ್ಯಾರ ನಾರ್ಮಲ್ ಡೆಲಿವರಿ
ಅದು ಇನ್ನೊಂದೇನು, ಈಗ ಎಲ್ಲ ವಾಹನಗಳ ಸೌಲಭ್ಯ ಈಗಿದೆ, ಅವಾಗಿಲ್ಲ ಸರ್.
ಸೌಲಭ್ಯ ಇಲ್ಲ, ಇದೇ ಇಲ್ಲ, ಇದ್ದ ಇಲ್ಲ.
ನಡ್ಕೊಂತ ತಗೋಬೇಕು,
ಕಾಲ್ನಡಿಗೆನೇ ಇದೆ ಸರ್.
ಹ್ಮ್
ನಡ್ಕೊಂತ ಹೋಗೋದು ಒಬ್ಬ ಹೆಣ್ಣು ಮಗಳಾಗಿ ನಡ್ಕೊಂತ ಹೋಗೋದು ಇದು ದೊಡ್ಡ ಚಾಲೆಂಜ್.
ಕರೆಕ್ಟ್ ಕರೆಕ್ಟ್ ಚಾಲೆಂಜ್.
ಹಾ
ಹಂಗ ಹಂಗ ಅವ್ರು ಅಲ್ಲಿ ಹಂಗ ಹಂಗ ಸ್ವಂತ ಮಕ್ಕಳಕಿನ ಹೆಚ್ಚಿಗೆ ನೋಡ್ಯಾರ ಅವ್ರು. ನಾವು ಹಿಂದೆ ಓದ್ತಿದ್ದೇವಲ್ರಿ, ಅಮ್ಮರಿಂದ ಓದ್ತಿದ್ದೆ, ಸಂಡೇ ದಿವಸ ಹಂಗ ಓದ್ತಿದ್ದೆವು.
ಹಾ ಹಾ ಹಾ
ಅವ್ರು ನಿಜವಾಗಿ ಹೇಳ್ತೀನಿ, ಈಗ ಬಿ ನಾವು ಎಲ್ಲ ಹಳ್ಳಿಯವರೆಲ್ಲ ಮಾಮನೆ ಅಂತಾರೆ, ಮಾಮ ಆರಾಮಿದ್ದೀರಿ ಅಂತ, ಅತ್ತಿ ಹಂಗಳ ಅಂತ ಕೇಳ್ತಾರೆ.
ಹಾ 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 ಹಾ
ಈಗ ಬಿ ಈಗ ಬಿ ಪ್ರೆಸೆಂಟ್ ಈಗ ಹೋದ್ರೆ ನಮ್ಗೆ ಒಂದ್ ನೀವು ಒಂದು ಬರ್ರಿ, ನೀವು ನಡ್ರಿ, ನಾವು ನೀವು ನೀವು ನಿಂದ್ರಲಕ್ಕೂ ಕೊಡುವ ಸರ್, ಅಷ್ಟು ಜೀವ ಮಾಡ್ತಾರೆ ಅಷ್ಟು
ಹಾ ಹಾ ಹಳ್ಳಿ ಮಂದಿ ಬಹಳ ಪ್ರೀತಿ
ನಮ್ಮ
ಹಳ್ಳಿ ಮಂದಿ.
ಮಾಡೋದು.
ಈಗ ಇವತ್ತೂ ಹಾಲು ತಂದು ಕೊಟ್ಟ ಒಂದ್ ಲೀಟರ್ ಅವ್ರು ಆಕಳ ಹಾಲು ತಂದು ಕೊಟ್ಟ.
ಹಾ ಹಾ
ಎಂಟು ಸೇರು ಬ್ಯಾಳಿ ತಂದು ಕೊಟ್ಟಾರ.
ಇದು ನಿಮ್ ತಾಯಿಯವ್ರ ಋಣ, ಅದು ಅವರಿಗೆ ಕೊಟ್ಟಿರ್ತಕ್ಕಂಥದ್ದು.
ಈಗ ಈಗ ಋಣ ಅವ್ರು ಮಾಡಿದ್ದು ಪ್ರತಿಫಲ. ಇವತ್ತು ನಾವು ಬೇಕಾದಷ್ಟು ಗಳಿಸಿರ್ಬೇಕು, ಇವ್ ಬೇಕಾದಷ್ಟು ಈಗ ನಾವು ಒಂದ್ ಪಗಾರ ಬಂದ್ರೆ ಅಷ್ಟು ಖುಷಿ ಆಗಲ್ಲ, ಅವ್ರು ತಂದು ಕೊಟ್ಟ ಅಷ್ಟು ಸಂತೋಷ ಆಗ್ತದೆ ನಿಜವಾಗಿ ಹೇಳ್ಬೇಕಂದ್ರೆ.
ಎಸ್. ಹಾ ಎಸ್ ಎಸ್ ಎಸ್. ಇಂಥ ಕೆಲಸ ಮಾಡೋದು ಬಹಳ ಕಠಿಣ ಎಲ್ಲ ಆಸ್ಪತ್ರೆಗಳ ಮಧ್ಯೆ ನೈಸರ್ಗಿಕವಾಗಿರ್ತಕ್ಕಂಥ.
ಜನ ಏನೇನೋ ಅಂತಿದ್ರು ಸರ್, ನಾವು ಆದ್ರೆ ಬರೋ ಹೊತ್ತಿಗೆ ಏನೇನೋ ಅಂತಿದ್ರು.
ಹಾ ಹಾ ಹಾ
ಆದ್ರೆ ಈ ಮಾ ಈ ಕಿವಿಲಿ ಕೇಳಿ ಈ ಕಡೆ ಬಿಟ್ಟೀನ್ರಿ, ಇದು ಕೇಳಿ ಈ ಕಡೆ ಬಿಟ್ಟೀನ್ರಿ ಸರ್.
ಹಾ ಹಾ ಹಾ
ಇವತ್ತಿಗೂ ಇಲ್ಲಿ ಬಿ ಊರಾಗ ಬಿ ಮಾಡ್ತಾರೆ ಅಮ್ಮವ್ರು, ಇಲ್ಲಿ ಊರಾಗ ಬಿ ಇಲ್ಲಿ ಬಿ
ಮಾಡ್ತೀರಿ, ಈಗ ಮಾಡ್ತಾರ. ಹಾ ರೀ.
ಊರಾಗ ಮಾಡೀನಿ,
ಹಾ
ಊರಾಗ ಡೆಲಿವರಿ ಮಾಡ್ರಿ.
ಊರಾಗ ಪ್ರತಿ ಮನ್ಯಾಗ ಡೆಲಿವರಿ ಮಾಡೀನಿ. ಎಡ್ಡೆರಡು ಕೂಸುಗಳು ಹುಟ್ಟಿ ಒಂದ್ ಐದಾರು ಮಾಡೀನ್ರಿ. ಎದುರುಗಾಲಿಲ್ ಮಂದಿ ಕೂಸುಗಳು ಒಂದ್ ನಾಲ್ಕು ಮಾಡೀನ್ರಿ.
ಹಾ
ಹ್ಮ್
ಹಳ್ಳ್ಯಾಗ ಮಾಡೀನಿ, ಇಲ್ಲಿ ಮಾಡೀನ್ರಿ.
ಈಗ
ಅವ್ರಿಗೆ ದೊಡ್ಡವ್ರಾಗಿ ಮದ್ವಿ ಮಾಡ್ಕೊಂಡ್ ಮಕ್ಕಳಾಗ್ಯಾರ.
ಹಾ
ತಿರುಗಿ ನಾಲ್ಕು ತಲೆ ನೋಡ್ದಂಗ್ರಿ ಅವು, ನಾಲ್ಕು ತಲೆ ಕೊಟ್ಟ.
ಹಾ ಈಗೆಲ್ಲ ನಿಮ್ಗೆ ಶಿಕ್ಷಣವನ್ನ ಕೊಟ್ಟಾದ್ಮೇಲೆ ಈಗೆಲ್ಲ ನೀವೆಲ್ಲರೂ ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಹಾ ಎಲ್ಲ ಪೂರ ನಮ್ದು ಹೆಲ್ತ್ ಡಿಪಾರ್ಟ್ಮೆಂಟೇ ಅನ್ಕೋರಿ.
ನಾಲ್ಕು ಜನ
ನಾಲ್ಕು ಜನ ನಾಲ್ಕು ಜನ ಹೆಲ್ತ್ ಡಿಪಾರ್ಟ್ಮೆಂಟ್ ಎಲ್ಲ ಎಲ್ಲರೂ ಸರ್ಕಾರದಾರೆ ಸಾಧನೆ.
ನಾಲ್ಕು ಜನ ಸರ್ಕಾರಿ ಕೆಲಸದಲ್ಲಿದ್ದೀರಿ. ಇದನ್ನು ಕೂಡ ಒಂದ್ ಸಾಧನೆ ನಿಮ್ ತಾಯಿದೆ.
ನಮ್ಗೆ ಎಲ್ಲಿ ಇವತ್ತು ನಾವು ಹೇಳ್ತಿಲ್ಲ, ಇವತ್ತು ನಾವು ಏನೇ ಮಾಡ್ರೆ ನಮ್ಮ ತಾಯಿಯವರದ ಆಶೀರ್ವಾದ, ಎಷ್ಟು ಹೇಳಿದ್ರೆ ಕಡಿಮೆ ಪ್ರಯತ್ನ ಪ್ರಯತ್ನ.
ಯಾಕಂತ ಕೇಳಿದ್ರೆ ಅಷ್ಟು ಕಷ್ಟದಲ್ಲಿ. ಹಾ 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 ಇಲ್ಲ, ನಿಮ್ಮ ಪ್ರಯತ್ನನೂ ಕೂಡ ಇದೆ, ನಿಮ್ ತಾಯಿದು ಕೂಡ ಮೆಚ್ಚಬೇಕಾಗಿರ್ತಕ್ಕಂಥದ್ದು.
ಹೌದು, ಜಂಗಮ ಪ್ರೇಮಿ ಸರ್. ಯಾರೇ ಗುರುಗಳು ಸಿಕ್ಕರ್ರಿ ಅವ್ರು ಅವ್ರಿಗೆ ಕಾಲ್ ಶಾಣ ಮಾಡ್ತಾರೆ, ಬಿಡಂಗಿಲ್ಲ ಅವ್ರು.
ಹಾ ಹಾ ರೀ.
ಎಂಥವ್ರೇ ಬೇಕಾರೆ ಗುರುಗಳು ಅಂದ್ರೆ ಮೊದಲು ನೀವು ಪಾದ ಕೊಡ್ರಿ ಅಂತಾರೆ.
ಹಾ ರೀ. ಹಾ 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 ಹಾ
ಈ ಒಂದು ತೊಂಬತ್ತೊಂಬತ್ತೈದು ವರ್ಷ ಹೆಣ್ಮಗಳು ಬಂದಿರೋ ಮತ್ತೆ ಆ ಬೋಳಗಲ್ ಅಂತೀರಿ, ಗುರ್ತಾ ಇರಿ.
ಹ್ಮ್
ಅಲ್ಲಿ ಸ್ವಾಮಿ ಪೂಜೆ ಮಾಡ್ತಾರ ನೋಡ್ರಿ, ತೆಳನ್ ಸ್ವಾಮಿ.
ಹಾ ರೀ.
ಹ್ಮ್
ಅವ್ರ ದೊಡ್ಡಮ್ಮ ಬಂದಿಳ್ರಿ.
ಹಾ
ಪ್ರತಿ ಸರಿ ನನ್ ಬಲ್ಲೆ ಬಂದ್ ಇಂಜೆಕ್ಷನ್ ಮಾಡ್ಕೊಂಡ್ ಹೋಗ್ತಾಳ್ರಿ.
ಹಾ ಹಾ ಹಾ
ಇವತ್ತು ಎರಡು ಇಂಚ್ ಮಾಡ್ಕೊಂಡು ಹೋಗ್ಯಾರ ಈಗ ಅಷ್ಟು ಜೀವ ಮಾಡ್ಕೋತಾರೆ ಅವ್ರು.
ಆ ಆ ಊರಿಗೆ ಮಾಡೀನಿ. ಅವ್ರ ಮಗಳಾಳರಿ ಇಲ್ಲಿ,
ಎಷ್ಟು
ಹಾ
ಅವ್ರ ಮಗಳಿಗೆ ತರಲ್ರಿ. ಪಂಚಮಿಗ್ ನನ್ಗೆ ಎರಡು ಪೋಲ್ಕ ತಂದ್ ಕೊಡ್ತಾಳ.
ಹಾ
ಆ ನನ್ಗ ಐದ್ ರೂಪಾಯಿ ಒಂದ್ ನೂರ್ ರೂಪಾಯಿ ಕೊಡ್ತಾಳ್ರಿ ಬಳಿ ಇಟ್ಕೊಂಡ್.
ಹಾ ಹಾ ಈಗ ಅದನ್ನ ಸ್ವೀಕಾರ ಮಾಡುವ ಮನಸ್ಥಿತಿನೂ ನಿಮ್ಗೆ ಇದೆಯಲ್ಲ.
ಅಷ್ಟು ಜೀವ ಮಾಡ್ತಾರೆ. ಮಾಡ್ತಾರೆ ಅದೇ
ಯಾಕಂತ ಕೇಳಿದ್ರೆ ಎರಡು ಪೋಲ್ಕ ಕೊಡ್ತಾರತ್ತಿದ್ರೆ ಯಾರ್ ಪೋಲ್ಕ ತಗೋತಾರ್ರಿ ಈಗ, ರೊಕ್ಕ ಕೊಡ್ರಿ ಅಂತಾರ.
ಅಲ್ಲ ಅಲ್ಲಿಲ್ರಿ, ಅದು ಆತ್ಮೀಯತೆಯಿಂದ ಕೊಡ್ತಾ ಅದು ದೊಡ್ಡದು ಮಾಡ್ತಾರೆ.
ಹಾ, ಅದು ಮುಂಚೆಯಿಂದ ಅವ್ರು ಆ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣ.
ಅಲ್ಲಿ ಅವ್ರು ಬರ್ತಾರಂದ್ರ ನನ್ಗ ಬಂಗಾರ ಇದ್ದಂಗ್ರಿ ಸರ್.
ಎಸ್ ಎಸ್ ಹಾ ಹೌದೌದು. ಹಾ ಅದ್ಭುತ. ಹಾ
ನನಗ ಆ ತಾಯಿ ಬರ್ತಾಳ ಅಂದ್ರ ಬಂಗಾರ ಇದ್ದಂಗ್ರಿ ಸರ್, ನಾನು ಅಡ್ತಾ ಇದ್ದಂಗ.
ಹೌದ್ರಿ.
ಅವ್ರ ತ- ಸ್ವಂತ ಮಗಳು ನನ್ ಮೊದಲು ನನ್ನ ಮಗಳು ಇವ್ ದೊಡ್ಡವಳ ಅಂತಾರೆ.
ಹಾ
ಅವ್ರ ಮಗಳು ಇಲ್ಲೇ ಅದಾರಿ ಕಲ್ಯಾಣ ಸ್ವಾಮಿ ತಾಯಿಗೆ.
ಇವ್ರು ಒಂದು ಅವ್ರ
ಹಾ
ಅವ್ರ ಮಗಳ ಮನಿಗ್ ಹೋಗ್ಲಿಲ್ರಿ, ಹಂಗೆ ಶರಣನ್ ಗುಡಿಗೆ ಹೋದಳ್ರಿ ಆ ಕಡೆ.
ಹ್ಮ್
ಅಷ್ಟು
ಬಿಸ್ಕೆಟ್ ತಂದ್ ಕೊಟ್ಟೆ, ಯವ್ವ ನಿನ್ ಬಲ್ಲಿ ನೀರ ಅಲ್ಲಿ ಕುಂತು ಬಿಸ್ಕೆಟ್ ತಿನ್ನು ಅಂದೆ.
ಹಾ
ಉಂಡು ಬಂದಿನಿ ತಂಗಿ ಬ್ಯಾಡ ಅಂತೇಳಿ ಹೋದಳು.
ಹಾ
ಭಾಳ ಜೀವ ಮಾಡ್ತಾರೆ ಎಲ್ಲ. ಈ ಒಂದೇ ಒಂದೇ ಕುಲ ಅಲ್ರಿ, ಎಲ್ಲ ಎಲ್ಲ ಜಾತಿಯವರು ಎಲ್ಲ
ಪ್ರತಿಯೊಂದು ಜನ ರೀ ಸರ್.
ಈಗ ನೀವು ಇಲ್ಲಿ ಏನದು ಪೇಟೆ ಶಿರೂರು ಇದೆ, ಸುತ್ತಮುತ್ತ ಇರ್ತಕ್ಕಂಥ ಬಹಳಷ್ಟು ಹಳ್ಳಿಗೆ ನೀವು ಪರಿಚಯನೇ ಇದ್ದೀರಿ ಅಂತ ಅನ್ಸುತ್ತೆ.
ಪರಿಚಯ ಇದಾರೆ, ಎಲ್ಲರೂ ಪರಿಚಯ ಇದಾರೆ.
ಹಾ.
ಆಯುರ್ವೇದಿಕ್ ಹೆಚ್ಚಿಗೆ ಮಾಡ್ತೀನಿ ರೀ.
ಆಯುರ್ವೇದಿಕ್ ರೀ. ಹಾ.
ಮಕ್ಕಳಾಗ ಔಷಧ ಭಾಳ ಕೊಡ್ತೀನಿ ರೀ ಸರ್.
ಹಾ, ಅದೇ ಹೇಳಿದ್ರು ನನಗೆ ಬಹಳಷ್ಟು ಮ- ಹೆಣ್ಮಕ್ಳಿಗೆ ಮಕ್ಕಳಾಗದೇ ಇರ್ತಕ್ಕಂಥವ್ರಿಗೆ ಹತ್ತು ವರ್ಷ ಹನ್ನೆರಡು ವರ್ಷ ಆಗಿಲ್ಲ ಅಂದ್ರು ಅಂತವ್ರು ಕೂಡ
ಹ್ಮ್
ಅಂಥವ್ರಿಗೆ ಭೀ ಕೊಡ್ತೀನಿ ರೀ.
ಮಕ್ಕಳಾಗಿದೆ ಅಂತ ಹೇಳಿದ್ರು.
ನಮ್ಮ ಊರಾಗ ಈಗ ಈ ನಮ್ಮ ಊರಾಗೆ ಹುಡುಗರು ಒಂದ್ ಎರಡ್ ನೂರ್ ಮಂದಿನ ಬರ್ತಾರೆ ಮಕ್ಳು ಆಗ್ಲಾರ್ದವ್ರು, ಆದವ್ರಿಗೆ ಆದವರು.
ಹಾ. ಹಾ. ಆಯುರ್ವೇದದಲ್ಲಿ ಅಷ್ಟೊಂದು ತಾಕತ್ತಿದೆ ಸರ್.
ಫಸ್ಟ್ ತಾಕತ್ತಿದೆ, ಇದೆ ಇದೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾ. ಎಸ್, ಖಂಡಿತ. ಹ್ಮ್, ಒಳ್ಳೇದು ಸರ್, ನಿಮ್ಗೆ ಅಭಿನಂದನೆ.
Thank you.
Kalyan Karnataka ಸುದ್ದಿವಾಹಿನಿ kalburgi ಪ್ರತಿ ವರ್ಷ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು ನಮ್ಮ Kalyan karnataka ಸುದ್ದಿವಾಹಿನಿ. ಇವತ್ತು ಈ ನಾಡಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅಪಾರವಾದ ಸೇವೆಗೈದಿರ್ತಕ್ಕಂಥವರನ್ನ ಗುರುತಿಸಿ, ಅವರನ್ನ ಉತ್ತುಂಗದ ಸಾಧಕರ ಸ್ಥಾನದಲ್ಲಿದ್ದಿರ್ತಕ್ಕಂಥವರಿಗೆ ಗುರುತಿಸಿ ಇವತ್ತು ಪ್ರಶಸ್ತಿಯನ್ನು ನೀಡ್ತಕ್ಕಂಥದ್ದು Kalyan karnataka ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರು, ಅವರೆಲ್ಲ ಸಿಬ್ಬಂದಿ ಮಂಡಳಿಯವರು, ನಾವೆಲ್ಲರನ್ನು ಕೂಡಿ ಆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಕಲ್ಯಾಣದ ಹೆಬ್ಬಾಗಿಲಾಗಿರುವ ಕಲಬುರಗಿಯ ಜಿಲ್ಲೆಯ ಕಾಳಗಿ ತಾಲೂಕಿನ ಸುಕ್ಷೇತ್ರ ಪೇಟ್ಶಿರೂರು ಗ್ರಾಮದ ಮಹಾತಾಯಿ ಇವತ್ತು ಅಮ್ಮನವರಿಗೆ ನಾವೆಲ್ಲರೂ ಕೂಡಿಕೊಂಡು ಗೌರವವನ್ನು ಸಲ್ಲಿಸುವುದರ ಜೊತೆಯಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿಕೊಳ್ಳಕ್ಕೆ ಆಹ್ವಾನವನ್ನು ನೀಡಿದ್ದೇವೆ. ಈ ಒಂದು ಊರು ನಮಗೆ ಕಲಬುರಗಿ ಜಿಲ್ಲೆಯಲ್ಲೆಲ್ಲ ಇದು ರಾಜ್ಯದಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಗ್ರಾಮ. ಇವತ್ತು ಈ ಗ್ರಾಮದಲ್ಲಿ ಆ ದೊಡ್ಡ ದೊಡ್ಡ ಸಾಹಿತಿಗಳು, ಜ್ಞಾನಿಗಳು, ನಾಟಿ ವೈದ್ಯರು, ಆ ಶಿಕ್ಷಕರು, ಬಹಳ ವೈವಿಧ್ಯತೆಯನ್ನು ಕೂಡಿರ್ತಕ್ಕಂಥ ಗ್ರಾಮ ಈ ಪೇಡ್ಶಿರೂರು ಗ್ರಾಮದಲ್ಲಿ. ಇವತ್ತು ನನ್ನ ಗುರುಗಳಾಗಿರುವ ಅಮೃತೇಶ್ ಮಾಸ್ತರ್ ಕಲ್ಶೆಟ್ಟಿ ಅವರು ಕೂಡ ಇದೇ ಗ್ರಾಮದಲ್ಲಿ ಹುಟ್ಟಿ ಇವತ್ತು ಜಾನಪದ ಜಾದುಗಾರಾಗಿ ಇಡೀ ವಿಶ್ವಕ್ಕೆ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಅಂತ ಸಾಲಿನಲ್ಲಿ ಇವತ್ತು ಅಮ್ಮನವರು ಆ ಸುಮಾರು ನಾಲ್ಕು ಸಾವಿರ ಆ ಹೆರಿಗೆಯನ್ನು ಮಾಡಿಸೋದು ಇದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಇವತ್ತು ಆಧುನಿಕ ಯುಗದಲ್ಲಿ, ಯಾಂತ್ರಿಕ ಯುಗದಲ್ಲಿಯೂ ಕೂಡ ಆ ಸಮಸ್ಯೆಗಳ ಸುಳಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ, ಆ ಸಮಯಕ್ಕನುಸಾರವಾಗಿ ವಾಹನಗಳನ್ನು ಸಿಗದೇ ಇರುವ ಸಂದರ್ಭದಲ್ಲಿ, ಆಗಿನ ಕಾಲದಲ್ಲಿ ಲೈಟ್ ಇಲ್ಲ, ಓಡಾಡಕ್ಕೆ ವಾಹನವಿಲ್ಲ, ರಸ್ತೆಗಳಿಲ್ಲದೇ ಇರುವ ಸಂದರ್ಭದಲ್ಲಿ, ಕಾಲಲ್ಲಿ ಚಪ್ಪಲಿಗಳಿಲ್ಲ, ಆ ಹಸುಗೂಸುಗಳಾಗಿರ್ತಕ್ಕಂಥ ಮಕ್ಕಳನ್ನು ತೆಗೆದುಕೊಂಡು ರಾತ್ರೋರಾತ್ರಿ ಹಳ್ಳಿಗಳಿಗೆ ಹೋಗಿ ಪೇಟಶಿರೂರು ಸುತ್ತಮುತ್ತಲ ಇರ್ತಕ್ಕಂಥ ಹಳ್ಳಿಗಳಿರ್ಬೋದು, ಬೆಳಗುಂಪ ಇರ್ಬೋದು, ಯುಣಿ ಇರ್ಬೋದು, ಬಾಗೋಡಿ ಇರ್ಬೋದು, ಬಂಕೂರು ಇರ್ಬೋದು, ಸುಮ್ಮನೆ ಹೋಗಿ ಬರ್ತಕ್ಕಂಥ ವಾಹನ ತೆಗೆದುಕೊಂಡು ಹೋದರೆ ಬರೋದು ಕಷ್ಟ ಇರುವ ಸಂದರ್ಭದಲ್ಲಿ ಮಹಾತಾಯಿ ಇವತ್ತು ನಮಗೆಲ್ಲರಿಗೂ ತಾಯಿ ಅವರು. ಅದಕ್ಕೆ ಅಂತ ತಾಯಿಯನ್ನ ಇವತ್ತು ನಮ್ಮ Kalyan karnataka ಸುದ್ದಿ ವಾಹಿನಿ ಅವರನ್ನ ಪರಿಚಯಿಸಿದ್ದು ಆ ನಮ್ಮ ನಿಜವಾಗಲೂ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನು ಕೂಡ ನಾನು ವೈಯಕ್ತಿಕವಾಗಿ ಹೇಳ್ತಾ, ಅವರ ಚಿರಂಜೀವಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರು ಕೂಡ ಆರೋಗ್ಯ ಇಲಾಖೆಯಲ್ಲಿ ಒಳ್ಳೆಯ ಒಬ್ಬ ಆ ಸಹೃದಯ ಆ ಸರ್ಕಾರಿ ಸೇವೆಯಲ್ಲಿದ್ದುಕೊಂಡು ಪ್ರತಿಯೊಬ್ಬರ ಒಂದು ಹಳ್ಳಿಯಲ್ಲಿ ಅವರು ಸೇವೆ ಕೊಟ್ಟರು ಕೂಡ ಇವತ್ತು ಎಲ್ಲರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಅದಕ್ಕೆಲ್ಲ ಮೂಲ ಕಾರಣ ತಾಯಿಯವರಿಗೆ ಅವರ ತಾಯಿ ತಂದೆ ಆಶೀರ್ವಾದ, ಅವರವರ ಮಕ್ಕಳಿಗೆ ಕೊಟ್ಟಿರುವ ಸಂಸ್ಕಾರವೇ ಇವತ್ತು ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ದಯವಿಟ್ಟು ನಾವೆಲ್ಲರೂ ಕೂಡಿಕೊಂಡು ತಮಗೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿಕೊಳ್ಳಿಕ್ಕೆ ತಾವು ಬರ್ಬೇಕಂತಕ್ಕಂಥದ್ದೇ ನಮ್ಮೆಲ್ಲರ ಅಭಿಪ್ರಾಯ ಇರುವುದರಿಂದ ತಾವೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ನನ್ನ ಸಲುವಾಗಿ ಸ್ವಲ್ಪ ಕಷ್ಟ ತಗೊಂಡಿದ್ರಿ, ಇಸ್ ಮಂದಿ ಬಂದಿರ್ರಿ, ಅದೇ ಒಂದು ಧನ್ಯ ರೀ ನಮ್ಗೆ.
<laughs>